Hi hello friends, ನಮಸ್ಕಾರ ರೀ ಎಲ್ಲರಿಗೂ. Welcome to Spoorthi's creative corner. ಎಲ್ಲರೂ ಹೆಂಗತ್ತೀರಿ? I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾನು ಇವತ್ತು ನಿಮ್ಗೆ ಏನು ತೋರಿಸ್ಕೊಡತ್ತೀನಿ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಸ್ಪೆಷಲ್ ಮಸಾಲೆ ಖಾರ ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀನಿ ರೀ. ಅದ್ರಗಿಂತ ಮುಂಚೆ ನಾನು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಹಂಗೆ ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಬರ್ತೈತಿ. ಓಕೆ ಫ್ರೆಂಡ್ಸ್, ಇವಾಗ ಬರ್ರಿ ಮಸಾಲೆ ಖಾರ ಮಾಡೋಕೆ ಏನೇನು ಪ್ರೊಸೀಜರ್ ಅದ ಅಂತ ನೋಡ್ಕೊಂಬರೋಣ. ನಾವು ಮಸಾಲೆ ಖಾರ ಮಾಡೋಕೆ ಎರಡು ಥರ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ ರೀ. ಒಂದು ಜವಾರಿ ಮೆಣಸಿನ್ಕಾಯಿ ರೀ, ಇನ್ನೊಂದು ಬ್ಯಾಡಗಿ ಮೆಣಸಿನ್ಕಾಯಿ ರೀ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ಲ, ಕಲರ್ ಇರ್ತೈತೆ ರೀ. ಇದನ್ನು ಮೂರು ಕೆ ಜಿ ತೊಗೋಬೇಕ್ರಿ ಜವಾರಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಕೆ ಜಿ ತೊಗೋಬೇಕ್ರಿ. ನಾವು ಟೋಟಲಾಗಿ ಐದು ಕೆ ಜಿ ಖಾರ ಕುಡ್ಸೋದ್ರಿಂದ ಮೂರು ಕೆ ಜಿ ಜವಾರಿ ಮೆಣಸಿನ್ಕಾಯಿ ರೀ ಮತ್ತು ಎರಡು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡತ್ತೀವಿ ರೀ. ಇವಾಗ ಇದನ್ನು ಬಿಸಿಲೊಳಗೆ ಈ ಥರ ನಾವು ಒಂದಿನ ಒಣಾಕ್ತೀವಿ ರೀ, ಕ್ರಿಸ್ಪಿ ಆಗೋ ಸಲುವಾಗಿ. ಅಂದ್ರೆ ಬೇಗ ಬೇಗನೆ ಖಾರ ರೆಡಿ ಆಗ್ತದೆ ರೀ. ಮೆತ್ತಗಿದ್ರೆ ಖಾರ ಪೌಡ್ರ್ ಆಗೋದಿಲ್ಲ, ಅದಕ್ಕಾಗಿ ನಾವು ಹಿಂಗೆ ಒಂದಿನ ಮೇಲೆ ಬಿಸಿಲಲ್ಲಿ ಒಣಗಿ ಹಾಕ್ತೀವಿ ರೀ ಈ ಥರ ಎಲ್ಲ. ಇವಾಗ ಮೆಣ್ಸಿನ್ಕಾಯಿ ಒಣಗಿ ಹಾಕಿದಾದ್ಮೇಲೆ ತಕೊಂಬಂದೀವಿ ರೀ ಇದನ್ನು. ಇದನ್ನು ಇವಾಗ ತುಂಬಂತೀವಿ ರೀ ನಮ್ಮ ಕಡೆ. ಇದನ್ನು ತುಂಬ ತೆಗಿಬೇಕು ರೀ ಹಿಂದ್ಗಡೆದು. ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕ್ರಿ. ಮೆಣಸಿನ್ಕಾಯಿ ಕ್ಲೀನ್ ಮಾಡಿಕೊಂಡು ಇದನ್ನು ಇಟ್ಕೊಳ್ಳೋಣ್ರಿ. ಇವಾಗ ಮಸಾಲೆಗೆ ಏನೇನು ಬೇಕಂತ ತೋರಿಸ್ತೀನಿ, ಬರ್ರಿ ನೋಡ್ಕೊಂಬರೋಣ. ಇವಾಗ ಖಾರ ಮಾಡೋಕ್ರಿ ಒಂದು ಕೆ ಜಿ ಹವೇಸ್ ತೊಗೊಂಡೀವ್ರಿ ನಾವು. ಇದನ್ನು ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿವ್ರಿ ಹವೇಜ್ ಎಲ್ಲ. ಈ ಥರ ಒಂದು ಕೆ ಜಿ ಹವೇಸ್ ತೊಗೊಂಡೀವ್ರಿ. ನೆಕ್ಸ್ಟು ಒಣ ಕೊಬ್ಬರಿ ಅಂತಾರಲ್ರಿ, ಅದನ್ನು ಒಂದು ಕೆ ಜಿ ಒಣ ಕೊಬ್ಬರಿ ತೊಗೊಂಡೀರಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿವ್ರಿ. ನೆಕ್ಸ್ಟ್ ಇಪ್ಪತ್ತು ಗ್ರಾಮ್ ಎಲೆ ತೊಗೊಂಡೀವ್ರಿ, ಪತ್ರಿ ಅಂತಾರೆ ಇದು. ಇದನ್ನು ಇಪ್ಪತ್ತು ಗ್ರಾಮ್ ತೊಗೊಂಡೀವ್ರಿ. ಆಮೇಲೆ ಏಲಕ್ಕಿ ಇಪ್ಪತ್ತು ಗ್ರಾಮ್ ತೊಗೊಂಡೀವ್ರಿ. ಆಮೇಲೆ ಅರ್ಶಿನದ ಕೊಂಬು ಅಂತಾರಲ್ರಿ, ಅರ್ಶಿನದ ಕೊಂಬು ಇಪ್ಪತ್ತು ಗ್ರಾಮ್ ತೊಗೊಂಡೀವ್ರಿ ಅದನ್ನು. ಮತ್ತು ನೆಕ್ಸ್ಟ್ ಮೆಣಸು ಅದನ್ನು ಕೂಡ ಇಪ್ಪತ್ತು ಗ್ರಾಮ್ ತೊಗೊಂಡೀವ್ರಿ. ಆಮೇಲೆ ಲವಂಗ ಮೂವತ್ತು ಗ್ರಾಮ್ ತೊಗೊಂಡೀವ್ರಿ. ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿವ್ರಿ ಇದನ್ನು. ಮತ್ತು ಅನಾನಸ್ ಹೂವು ಅಂತಾರಲ್ರಿ, ಅದನ್ನು ಮೂವತ್ತು ಗ್ರಾಮ್ ತೊಗೊಂಡೀವ್ರಿ ನಾವು ಇದು. ಆಮೇಲೆ ಜೀರಿಗೆ ಮತ್ತು ಸಣ್ಣ ಜೀರಿಗೆ ಅದನ್ನು ಕೂಡ ಮೂವತ್ತು ಗ್ರಾಮ್ ತೊಗೊಂಡೀವ್ರಿ ನಾವು. ಆಮೇಲೆ ಒಂದು ಹಿಂಗೆ ಸ್ವಲ್ಪ ಹಿಂಗೆ ತೊಗೊಂಡೀವ್ರಿ ಇದನ್ನು. ಮತ್ತು ಮೂವತ್ತು ಗ್ರಾಮ್ ದಾಲ್ಚಿನ್ನಿನ ತೊಗೊಂಡೀವ್ರಿ. ಇದು ಇದು ಶುಂಠಿ ರೀ, ಇದು ಅಲ್ಲ ಅಂತಾರೆ ಇದನ್ನು. ನಾವು ನೀರೊಳಗೆ ಹಾಕಿ ಬೆಳಗ್ಗೆನೇ ಇಟ್ಕೊಂಡಿವ್ರಿ ಇದನ್ನು. ಬೇಗ ಬೇಗ ಸಿಪ್ಪಿ ಬಿಚ್ಚೋಕೆ ಈಸಿ ಆಗ್ತದಂತ ಇದನ್ನೆಲ್ಲ ಸಿಪ್ಪಿ ತಕ್ಕೋತೀವ್ರಿ ಇವಾಗ. ಆಮೇಲೆ ಕಟ್ ಮಾಡೋದಂದು ನಾನು ನಿಮ್ಗೆ ತೋರಿಸ್ತೀನಿ ರೀ. ಇದು ಕೊತ್ತಂಬರಿ ಮೂರಿಂದ ನಾಲ್ಕು ಕಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿವ್ರಿ ಇವಾಗ ಇದನ್ನು ಈ ಥರ.
ಆಮೇಲೆ ಬೆಳ್ಳುಳ್ಳಿ ಅರ್ಧ ಕೆ ಜಿ ಬೆಳ್ಳುಳ್ಳಿ ತೊಗೊಂಡೀರಿ. ಇದನ್ನು ಬೆಳಗ್ಗೆನೆ ಬಿಸಿಲೊಳಗೆ ಎಣ್ಣೆ ಜೋಳದ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇಡ್ಬೇಕ್ರಿ. ಇದನ್ನು ಬಿಸಿಲೊಳಗೆ ಇಟ್ರೆ ಸಿಪ್ಪೆ ಬಿಚ್ಚೋಕೆ ಈಸಿ ಆಗ್ತದಂತ ನಾವು ಹಂಗೆ ಇಡ್ತೀವಿ ರೀ. ನೋಡಿರಿ, ಬೇಗ ಬೇಗ ಬಿಚ್ಚೋಕೆ ಈಸಿ ಆಗ್ತೈತ್ರಿ ಇದು ಬೆಳ್ಳುಳ್ಳಿ. ನೋಡಿರಿ, ಬೇಗ ಈ ಥರ ಆಗ್ತದೆ. ಆಮೇಲೆ ಒಂದು ಕಟ್ಟು ಕರ್ಬೇವು ತೊಗೊಂಡಿರಿ, ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿರಿ ಇವಾಗ. ಮತ್ತು ಒಂದು ಪ್ಯಾಕೆಟ್ ಎಣ್ಣೆ ತೊಗೊಂಡೀರಿ. ಆಮೇಲೆ ಒಂದು ಪ್ಯಾಕೆಟ್ ಉಪ್ಪು ತೊಗೊಂಡಿರಿ ಇದನ್ನು. ಮತ್ತು ಎರಡು ಕೆ ಜಿ ಉಳ್ಳಾಗಡ್ಡಿ ತೊಗೋಬೇಕ್ರಿ. ನಾನು ಇದನ್ನು ಆಮೇಲೆ ಸಿಪ್ಪೆ ತಕ್ಕೊಂಡು ಕಟ್ ಮಾಡ್ಕೊತೀನಿ, ತೋರಿಸ್ತೀನಿ ರೀ ಆಮೇಲೆ. ಮಸಾಲೆ ಖಾರ ಮಾಡೋಕೆ ಇಷ್ಟೆಲ್ಲ ಮಸಾಲೆ ಯೂಸ್ ಆಗ್ತದೆ ರೀ. ನಾವು ಐದು ಕೆ ಜಿ ಮಸಾಲೆ ಖಾರ ಕುಟ್ಸೋದ್ರಿಂದ ಮಸಾಲೆನ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡಿರಿ. ನೀವು ಕಮ್ಮಿ ಕುಟ್ಸೋರಿದ್ರೆ ಕಮ್ಮಿ ಪ್ರಮಾಣದಲ್ಲೇ ಎಲ್ಲ ಮಸಾಲೆ ತೊಗೋಬೋದು ರೀ, ಇಲ್ಲ ಜಾಸ್ತಿ ಬೇಕಂದರೆ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೋದು ರೀ. ಇವಾಗ ಉಳ್ಳಾಗಡ್ಡಿನ ಸಿಪ್ಪೆ ತಕ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾನು ಇವಾಗ. ನೆಕ್ಸ್ಟು ಇದನ್ನು ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ತಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿವ್ರಿ ಇದನ್ನು ಕೂಡ. ಮತ್ತು ಶುಂಠಿನ ಸಿಪ್ಪೆ ತಕ್ಕೊಂಡು ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಇಟ್ಕೊಂಡಿವ್ರಿ. ಇವಾಗ ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ್ರಿ ಸಣ್ಣದಾಗಿ. ನೋಡಿರಿ, ಇವಾಗ ಪೇಸ್ಟ್ನು ತಯಾರಾಗೈತ್ರಿ. ಇವಾಗ ಅವೆಲ್ಲ ಮಸಾಲೆ ಹುರ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕಾಯಕ್ಕೆ ಇಡತ್ತೀನಿ ರೀ. ಇವಾಗ ಎಣ್ಣೆ ಕಾಯ್ದೈತ್ರಿ. ಇದಕ್ಕೆ ಫಸ್ಟ್ ನಾನು ದಾಲ್ಚಿನ್ನಿ ಹಾಕತ್ತೀನಿ ರೀ. ದಾಲ್ಚಿನ್ನಿ ಹಾಕಿ ಕೆಂಪಾಗುವವರೆಗೂ ಹುರ್ಕೋಬೇಕ್ರಿ. ಈ ಥರ ಇದನ್ನು ಹುರ್ಕೋಬೇಕ್ರಿ. ಮೀಡಿಯಮ್ ಫ್ಲೇಮ್ ಇಟ್ಟು ಕೆಂಪಾಗೋವರೆಗೂ ಹುರ್ಕೋಬೇಕ್ರಿ. ಇವಾಗ ದಾಲ್ಚಿನ್ನಿನೂ ಹುರಿದೈತ್ರಿ, ಕೆಂಪಾಗೈತ್ರಿ. ಇದೇ ಥರ ಎಲ್ಲ ಮಸಾಲೆನೂ ಹುರ್ಕೋಬೇಕ್ರಿ. ನಾನಿವಾಗ ಅನಾನಸ್ ಹೂವು ಹಾಕಾಕತ್ತೀನಿ ರೀ. ಇವಾಗ ಅನಾನಸ್ ಹೂನು ಹುರಿದೈತ್ರಿ. ನೆಕ್ಸ್ಟ್ ಲವಂಗ ಮತ್ತು ಮೆಣಸು ಎರಡು ಮಿಕ್ಸ್ ಮಾಡಿ ಹುರಿಯಾಕತ್ತೀನಿ ರೀ ನಾನು. ಇದೇ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋರಿ ಇದನ್ನು. ಇವಾಗ ಇದನ್ನು ಕೆಂಪಾಗೈತ್ರಿ, ಇದನ್ನು ತಗೊಳ್ಳೋಣ್ರಿ. ನೆಕ್ಸ್ಟ್ ಜೀರಿಗೆ ಮತ್ತು ಸಣ್ಣ ಜೀರಿಗೆ ಅಂತಾರಲ್ರಿ ಅದು ಮತ್ತು ಏಲಕ್ಕಿ ಮೂರು ಸೇರಿಸಿ ಹುರ್ಕೊಳತ್ತೀನಿ ರೀ. ಇವಾಗ ಇದನ್ನು ಕೆಂಪಾಗೈತ್ರಿ, ಇದನ್ನು ತಗೊಳತ್ತೀನಿ ರೀ. ನೆಕ್ಸ್ಟ್ ಅರ್ಶಿನದ ಕೊಂಬು ನಾನು ಸ್ವಲ್ಪ ಕುಟ್ಕೊಂಡಿನಿ ರೀ, ದೊಡ್ಡದು ಇಡಬಾರ್ದಂತ ಸ್ವಲ್ಪ ಕುಟ್ಕೊಂಡು ಮತ್ತು ಅದನ್ನು ಹುರ್ಕೊಳತ್ತೀನಿ ರೀ. ನಾನು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋತೀನಿ ರೀ. ಇವಾಗ ಅರ್ಶಿನದ ಬೇರ್ನು ಕೆಂಪಾಗೈತ್ರಿ, ಇದನ್ನು ತಕ್ಕೊಂಡು ಪತ್ರಿ ಹಾಕೊಳತ್ತೀನಿ ರೀ. ಪತ್ರಿನೂ ಸ್ವಲ್ಪ ಕೆಂಪಾಗೋವರೆಗೂ ಬಿಟ್ಕೋಬೇಕ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲ ಕರ್ಕೋಬೇಕ್ರಿ. ಈ ಪತ್ರಿ ತಕ್ಕೊಳತ್ತೀನಿ ರೀ. ನೆಕ್ಸ್ಟ್ ಬಂದು ಹವೇಜ್ ರೀ. ಹವೇಜ್ಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಎಣ್ಣೆ ಹಾಕ್ಬೇಕಾಗ್ತೈತೆ ರೀ. ಇದು ಒಂದು ಕೆ ಜಿ ಇರೋದ್ರಿಂದ ಜಾಸ್ತಿನೇ ಹಾಕ್ಬೇಕ್ರಿ ನಾವು. ಇದೇ ಥರ ಹುರ್ಕೋತ ಬರ್ಬೇಕ್ರಿ ಅದನ್ನು. ಜಾಸ್ತಿ ಹೊತ್ತು ಟೈಮ್ ತೊಗೋತದ್ರಿ ಹವೇಜ್ ಹುರಿಯೋಕೆ.
ನೋಡಿರಿ, ಇವಾಗ ಹವೇಸ್ ಕೂಡ ಹುರಿದೈತ್ರಿ, ಇದನ್ನು ತಗೊಳತ್ತೀನಿ ರೀ. ಇದು ತಕ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಕೊಬ್ಬರಿ ಹುರ್ಕೊಳತ್ತೀನಿ ರೀ. ಕಟ್ ಮಾಡ್ಕೊಂಡಿರೋ ಕೊಬ್ಬರಿನ, ಕೊಬ್ಬರಿ ಕೂಡ ಅಷ್ಟೇ ಜಾಸ್ತಿ ಹೊತ್ತು ಹುರ್ಕೋಬೇಕ್ರಿ, ಫುಲ್ ಕೆಂಪಾಗ್ಬೇಕ್ರಿ ಕೊಬ್ಬರಿ. ಕೊಬ್ಬರಿ ಎಷ್ಟು ಹುರಿತೀವಿ ಅಷ್ಟು ಖಾರ ಚಲೋ ಆಗ್ತೈತ್ರಿ. ನೋಡಿರಿ, ಇವಾಗ ಕೊಬ್ಬರಿನೂ ಫುಲ್ ಹುರಿದೈತ್ರಿ, ಕೆಂಪಾಗೈತ್ರಿ. ಈ ಥರ ಕೆಂಪಾಗ್ಬೇಕ್ರಿ ಕಲರ್. ಇವಾಗ ನಾವು ಇದನ್ನು ತಕ್ಕೊಂಡ್ಮೇಲೆ ಕರಿಬೇವು ಹಾಕತ್ತೀನಿ ರೀ. ಅದನ್ನು ಕಾಯಿ ಎಣ್ಣೆ ಒಳಗೆ ಕರಿಬೇವು ಹಾಕಿದ್ದನ್ನು ಕೂಡ ಹುರ್ಕೊಂಡೀನಿ ರೀ. ಇವಾಗ ಕರಿಬೇವು ರೆಡಿ ಆಗೈತ್ರಿ, ಇದನ್ನು ತಗೊಳತ್ತೀನಿ. ಲಾಸ್ಟ್ ಬಂದು ಉಳ್ಳಾಗಡ್ಡಿ ರೀ, ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿನ ಲಾಸ್ಟ್ ಹಾಕ್ಬೇಕ್ರಿ. ಅದು ಟೈಮ್ ಜಾಸ್ತಿ ತೊಗೋತೈತ್ರಿ, ಉಳ್ಳಾಗಡ್ಡಿ ಒಂದೇ ಟೈಮ್ ಜಾಸ್ತಿ ಹಿಡಿತೈತ್ರಿ. ಹಾಗಾಗಿ ಉಳ್ಳಾಗಡ್ಡಿನ ಲಾಸ್ಟೇ ಹಾಕ್ತೀನಿ ರೀ ನಾನು. ಇದನ್ನು ಹಾಗೆ ಅಳ್ ಅಳ್ಗಾಡ್ಸ್ಕೊತ ಇರ್ಬೇಕ್ರಿ ಯಾವಾಗಲೂ, ಹಾಗೆ ಇಟ್ಟರೆ ಕೆಳಗಡೆ ಹೊತ್ತತೈತ್ರಿ. ಸೊ ಹಾಗಾಗಿ ಉಳ್ಳಾಗಡ್ಡಿನ ಜಾಸ್ತಿ ಕರಿಬೇಕ್ರಿ. ನೋಡಿರಿ, ಈ ಥರ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿನೂ. ಇವಾಗ ಕೆಂಪಾಗೈತ್ರಿ ಇದು. ಈ ಥರ ಇದ್ರೊಳಗೆ ಉಳ್ಳಾಗಡ್ಡಿನ ಹುರ್ಕೋಬೇಕ್ರಿ. ಇವಾಗ ಉಳ್ಳಾಗಡ್ಡಿನೂ ಹುರ್ಕೊಳ್ಳೋದಾಗೈತ್ರಿ, ಮತ್ತು ಎಲ್ಲ ಮಸಾಲೆನೂ ಹುರ್ಕೊಳ್ಳೋದಾಗೈತ್ರಿ. ನೆಕ್ಸ್ಟ್ ಇವಾಗ ಈ ಉಳ್ಳಾಗಡ್ಡಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡಿರಿ, ಇವಾಗ ಮಸಾಲೆ ಖಾರ ಕುಟ್ಟಕ್ಕೆಲ್ಲ ರೆಡಿ ಮಾಡ್ಕೊಂಡೀವಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಜವಾರಿ ಮೆಣ್ಸಿನ್ಕಾಯಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಹಿಂಗೆ ಕವರ್ ಒಳಗೆ ಹಾಕಿ ಇಟ್ಕೊಂಡೀವಿ. ಆಮೇಲೆ ಹುರಿದಿರೋಂಥದ್ದೆಲ್ಲ ಮಸಾಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಇಟ್ಕೊಂಡೀವಿ. ನೋಡಿರಿ, ಈ ಥರ ಕೆಂಪಾಗಿ ಹುರ್ಕೊಂಡು ಒಂದು ಕಡೆ ಇಟ್ಕೊಂಡಿವ್ರಿ ಇದನ್ನೆಲ್ಲ. ಆಮೇಲೆ ಇದು ಉಳ್ಳಾಗಡ್ಡಿ ಪೇಸ್ಟ್ ಮಾಡ್ಕೊಂಡಿದ್ವಲ್ರಿ, ಅದನ್ನು ಒಂದ್ರೊಳಗೆ ಹಾಕ್ಕೊಂಡು ಈ ಥರ ಇಟ್ಕೊಂಡೀನಿ ರೀ. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪೇಸ್ಟ್ ರೀ, ಇದನ್ನು ಹಾಕ್ಕೊಂಡು ಇಟ್ಕೊಂಡಿವ್ರಿ ಈ ಥರ. ಇದನ್ನೆಲ್ಲ ಇವಾಗ ನಾವು ಖಾರ ಕುಟ್ಸು ಮಿಲ್ಲಿಗೆ ಕಲ್ ತೊಗೊಂಡು ಹೋಗ್ಬೇಕ್ರಿ. ನಾವು ಐದು ಕಿಲೋ ಖಾರ ಕುಟ್ಸೋದ್ರಿಂದ ಮಿಲ್ಲೊಳಗೆ ಹೋಗಿ ಕುಟ್ಟಿಸ್ಕೊಂಡು ಬರ್ತೀವಿ ರೀ ನಾವು. ನೋಡಿರಿ, ಇವಾಗ ನಾವು ಖಾರ ಕುಟ್ಸು ಮಿಲ್ಲಿಗೆ ಬಂದೀವಿ ರೀ. ಅಲ್ಲಿದೊಂದು ವಿಡಿಯೋ ಕ್ಲಿಪ್ನ ನಿಮ್ಗೆ ಹಾಕಿ ತೋರ್ಸಾತೀನಿ ರೀ. ಅವ್ರಿಗೆ ಈ ಥರ ನಾವು ಮೆಣಸಿನ್ಕಾಯಿ ಕೊಡ್ತೀವಿ ರೀ. ಫಸ್ಟ್ ಅವರು ಮೆಣಸಿನ್ಕಾಯಿ ಮತ್ತು ಅದೆಲ್ಲ ಹುರ್ಕೊಂಡಿರುವಂಥ ಮಸಾಲೆನ ಕುಟ್ಕೋತಾರೆ, ಈ ಥರ ಮೀಡಿಯಮ್ ಕುಟ್ಕೋತಾರೆ ರೀ. ಆಮೇಲೆ ನಾನು ಉಪ್ಪಿನ ಪ್ಯಾಕೆಟ್ ತೋರಿಸಿದ್ನಲ್ರಿ, ಅದು ಇವ್ರಿಗೆ ಕೊಡ್ತೀವಿ ರೀ. ಇವರು ಒಂದು ಉಪ್ಪಿನ ಪ್ಯಾಕೆಟ್ನ ಹಾಕಿ ಮಿಕ್ಸ್ ಮಾಡ್ಕೋತಾರೆ ಈ ಥರ. ಮಿಕ್ಸ್ ಮಾಡಿಕೊಂಡು ಮತ್ತೆ ಪೌಡ್ರ್ ಮಾಡ್ತಾರೆ ರೀ. ಇವಾಗ ಇದು ಖಾರದ ಪುಡಿ ರೆಡಿ ಆಗೈತ್ರಿ. ಅವ್ರು ಇದನ್ನು ಬುಟ್ಟಿಯೊಳಗೆ ಹಾಕ್ಕೊಂಡು ಈ ಥರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿ ಪೇಸ್ಟ್ ಈ ಥರ ಕುಡಿಸ್ಕೋತಾರೆ. ಮತ್ತು ಇದಕ್ಕೆ ಅರ್ಧ ಪ್ಯಾಕೆಟ್ ಎಣ್ಣೆ ಹಾಕೋತಾರೆ. ನಾಗಳೆ ತೋರಿಸಿದ್ದ ಎಣ್ಣೆನ ಕೊಟ್ಟಿರಿ. ಅವರು ಈ ಥರ ಅರ್ಧ ಪ್ಯಾಕೆಟ್ ಎಣ್ಣೆ ಹಾಕ್ಕೊಂಡು ಮತ್ತು ಇದನ್ನು ಮಿಕ್ಸ್ ಮಾಡ್ಕೋತಾರೆ ಎಲ್ಲ ಕಡೆ.
ಅದಾದಮೇಲೆ ಅವರು ಮತ್ತೊಂದು ಸರಿ ಎಲ್ಲ ಮಸಾಲೆ ಮಿಕ್ಸ್ ಆಗಲಿ ಅಂತ ಇನ್ನೊಂದು ಸಲ ಮಷಿನ್ಗೆ ಹಾಕಿ ಈ ಥರ ಮಿಕ್ಸ್ ಮಾಡಿ ನಮಗೆ ಕೊಡ್ತಾರೆ. ನೋಡಿರಿ, ಇವಾಗ ಖಾರ ರೆಡಿ ಆಗೈತ್ರಿ. ನಾವು ಮನೆಗೆ ತಂದಮೇಲೆ ಈ ಥರ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೋತೀವಿ ರೀ ಖಾರ, ಯಾಕಂದ್ರೆ ಮಸಾಲೆ ಎಲ್ಲ ಲೇವಲ್ ಆಗಕ್ಕೆ ಮಿಕ್ಸಿ ಮಾಡ್ಕೊಂಡು ಇಟ್ಕೋತೀವಿ ರೀ ಈ ಥರ. ನೋಡಿರಿ, ಇಷ್ಟೆಲ್ಲ ಖಾರ ರೆಡಿ ಆಗೈತ್ರಿ. ನಾವು ಐದು ಕೆ ಜಿ ಖಾರ ಕುಟ್ಸೀವಿ ರೀ, ಆದ್ರೆ ಮಸಾಲೆ ಎಲ್ಲ ಇರೋದ್ರಿಂದ ಇದು ಎಂಟು ಕೆ ಜಿ ಖಾರ ಆಗೈತ್ರಿ ನಮಗೆ. ನಾವು ಇದನ್ನು ಈ ಥರ ಕಾಜಿನ ಭರಣಿ ಒಳಗೆ ಸ್ಟೋರ್ ಮಾಡಿ ಇಟ್ಕೋತೀವಿ ರೀ. ಯಾಕಂದ್ರೆ ಈ ಕಾಜಿನ ಭರಣಿ ಒಳಗೆ ಇಟ್ಕೊಳ್ಳೋದ್ರಿಂದ ವರ್ಷಗಟ್ಟಲೆ ಇಟ್ಟರು ಖಾರ ಕೆಡೋದಿಲ್ಲ ರೀ, ಏನೂ ಆಗೋದಿಲ್ಲ ರೀ. ಅದಕ್ಕಾಗಿ ನಾವು ಹಿಂಗೆ ಇಟ್ಕೋತೀವಿ ರೀ. ಸೊ ನನ್ನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಹಂಗೆ ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರ್ತೈತ್ರಿ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.